ಆರೋಗ್ಯಕ್ಕೆ ವರದಾನ ದೇಸಿ ತುಪ್ಪ. ಬೆಟ್ಟದಷ್ಟಿದೆ ಇದರ ಪ್ರಯೋಜನಗಳು. ಏನೇನು ಪ್ರಯೋಜನಗಳು ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ subscribe ಮಾಡಿಲ್ಲ ಅಂದರೆ ದಯವಿಟ್ಟು subscribe ಮಾಡ್ಕೊಳ್ಳಿ. ಈ ವಿಡಿಯೋ ಏನಾದರೂ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದರೆ ನನ್ನ ಪೇಜ್ನ ಫಾಲೋ ಮಾಡಿ. ಆರೋಗ್ಯಕ್ಕೆ ವರದಾನ ದೇಸಿ ತುಪ್ಪ ಆರೋಗ್ಯಕ್ಕೆ ವರದಾನ. ಇದರಲ್ಲಿ ವಿಟಮಿನ್, ಮಿನರಲ್, ಆರೋಗ್ಯಕರ ಕೊಬ್ಬು ಹಾಗೂ ಆ್ಯಂಟಿ ಆಕ್ಸಿಡೆಂಟ್ಗಳು ಸಮೃದ್ಧವಾಗಿದೆ. ಊಟದ ಜೊತೆ ಇದನ್ನು ಸವಿಯುವ ಪರಿಪಾಠ ಇದೆ. ಅಲ್ಲದೆ ಖಾಲಿ ಹೊಟ್ಟೆಯಲ್ಲಿ ತುಪ್ಪ ಸೇವನೆಯಿಂದಲೂ ಅದ್ಭುತ ಪ್ರಯೋಜನಗಳಿವೆ. ಕೋಶಗಳ ಆರೈಕೆ. ಆಯುರ್ವೇದದ ಪ್ರಕಾರ ಮುಂಜಾನೆ ಖಾಲಿ ಹೊಟ್ಟೆಯಲ್ಲಿ ದೇಸಿ ತುಪ್ಪವನ್ನು ಸೇವಿಸುವುದು ದೇಹದ ಎಲ್ಲ ಕೋಶಗಳಿಗೂ ಉತ್ತಮ. ಇದು ಕೋಶಗಳ ಆರೈಕೆಗೆ ಸಹಾಯ ಮಾಡುತ್ತದೆ. ಕರುಳಿಗೆ ಉತ್ತಮ. ಕರುಳಿನ ಆರೈಕೆಗೂ ತುಪ್ಪ ಉತ್ತಮ. ಇದು ಕಲ್ಮಶಗಳನ್ನು ದೂರವಾಗಿಸುತ್ತದೆ. ಜೊತೆಗೆ ಕರುಳಿನ ಕಾರ್ಯನಿರ್ವಹಣೆಯನ್ನು ಉತ್ತಮಗೊಳಿಸುವುದರೊಂದಿಗೆ ಹೊಟ್ಟೆ ಉಬ್ಬರ, ಮಲಬದ್ಧತೆ, ಹೊಟ್ಟೆ ನೋವಿನಂತಹ ಸಮಸ್ಯೆಗಳನ್ನು ದೂರವಾಗಿಸುತ್ತದೆ. ಜೀವಕೋಶಗಳಿಗೆ ಚೈತನ್ಯ. ತುಪ್ಪ ದೇಹದ ಜೀವಕೋಶಗಳಿಗೆ ಚೈತನ್ಯ ನೀಡುತ್ತದೆ. ಜೊತೆಗೆ ದೇಹದ ಗುಣಮುಖವಾಗುವ ಪ್ರಕ್ರಿಯೆಗೆ ಬೆಂಬಲ ನೀಡುತ್ತದೆ. ತಲೆ ಕೂದಲಿಗೆ ಒಳ್ಳೆಯದು. ಇದರಲ್ಲಿ ಅಮೈನೋ ಆಸಿಡ್, ಒಮೆಗಾ 3, 6 ಕೊಬ್ಬಿನ ಆಮ್ಲ ಇದೆ. ನಿತ್ಯ ತುಪ್ಪ ಸೇವನೆಯಿಂದ ಆರೋಗ್ಯಪೂರ್ಣ ತಲೆ ಕೂದಲನ್ನು ಪಡೆಯಬಹುದು. ಇದು ಕೂದಲು ಉದುರುವ ಸಮಸ್ಯೆಯನ್ನು ದೂರವಾಗಿಸುತ್ತದೆ. ತೂಕ ಇಳಿಕೆಗೆ ಸಹಾಯ. ಬ್ಯುಟರಿನ್ ಆಮ್ಲದ ಕಾರಣದಿಂದಾಗಿ ದೇಹದ ಕೊಬ್ಬನ್ನು ಬಿಡುಗಡೆ ಮಾಡಲು ತುಪ್ಪ ಸಹಾಯ ಮಾಡುತ್ತದೆ.
ಇದು ತೂಕ ನಷ್ಟದ ಪ್ರಯತ್ನಕ್ಕೂ ನೆರವಾಗುತ್ತದೆ.
ಕೀಲುಗಳಿಗೆ ಉತ್ತಮ. ಇದು ಮೂಳೆಗಳ ಕೀಲುಗಳಲ್ಲಿ ಇರುವ ಲುಬ್ರಿಕೇಟ್ಸ್ಗಳ ಉತ್ಪತ್ತಿಗೆ ಸಹಾಯ ಮಾಡುತ್ತದೆ. ಈ ಲುಬ್ರಿಕೇಟ್ಗಳು ಕೀಲು ನೋವಿನ ಸಮಸ್ಯೆಯನ್ನು ದೂರವಾಗಿಸುತ್ತದೆ. ತ್ವಚೆಯ ಆರೈಕೆ. ಮುಂಜಾನೆ ತುಪ್ಪವನ್ನು ಸೇವಿಸುವುದು ಚರ್ಮಕ್ಕೂ ಒಳ್ಳೆಯದು. ಇದು ಚರ್ಮಕ್ಕೆ ಕಾಂತಿ ನೀಡುವ ಸಾಮರ್ಥ್ಯ ಹೊಂದಿದೆ. ಜೊತೆಗೆ ನೈಸರ್ಗಿಕ ಮಾಯಿಶ್ಚರೈಸರ್ ಆಗಿಯೂ ಇದು ಕಾರ್ಯನಿರ್ವಹಿಸುತ್ತದೆ. ಬಿಸಿ ನೀರಿಗೆ 1 ಟೀ ಸ್ಪೂನ್ ತುಪ್ಪ ಹಾಕಿ ಸೇವಿಸಬಹುದು. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡೋದಕ್ಕೆ ಇದು ಸಹಾಯ ಮಾಡುತ್ತದೆ.